ಆ, ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು Doctor K V Mahadev, traditional Ayurveda, Ashtanga Yoga, acupuncture, acupressure, Panchakarma, physiotherapist. So ಹಲವಾರು ಜನಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಕಿಡ್ನಿ ಸ್ಟೋನ್ ಆಗ್ತಾ ಇದೆ. ಕಿಡ್ನಿ ಸ್ಟೋನ್ ಯಾವುದರಿಂದ ಆಗ್ತದೆ? ಸೊ ನೀವು ಸರಿಯಾಗಿ ನೀರು ಕುಡಿದೇ ಇರೋದ್ರಿಂದ, ತುಂಬ ಬಿಸಿಲಲ್ಲಿ ಓಡಾಡೋದ್ರಿಂದ, ನಿಮ್ಮ ಆಹಾರ ಕ್ರಮಗಳಿಂದ, ಸೊ ಯಾವುದು ಕ್ಯಾಲ್ಸಿಯಂ ರಿಚ್ ಕ್ಯಾಲ್ಸಿಯಂ ಫುಡ್ಗಳನ್ನು ತಗೋತೀರಿ ಅದರಿಂದ, ಯಾವುದು ರಿಚ್ ಮೆಗ್ನೀಷಿಯಂ ತಗೋತೀರಿ ಅದರಿಂದ, ಅಮೋನಿಯಂ ಸಲ್ಫೇಟು ಯಾವ ಯಾವ ಆಹಾರಗಳಿದೆ ಅಮೋನಿಯಂ ಸಲ್ಫೇಟಿಂದ, ಕ್ಯಾಲ್ಸಿಯಮ್ಮು, ಕಾರ್ಬೋಹೈಡ್ರೇಟ್, ಬರೀ ಕಾರ್ಬೋಹೈಡ್ರೇಟ್ ಐಟಮ್ಗಳನ್ನು ತಿನ್ನೋದ್ರಿಂದ, ಫೈಬರ್ ಇಲ್ಲದಿರುವಂಥ ಆಹಾರಗಳನ್ನು ತಗೊಳ್ಳೋದ್ರಿಂದ, ಎಳ್ನೀರನ್ನ ತಗೊಳ್ಳೋದ್ರಿಂದ, ಸೊ ಮಜ್ಜಿಗೆನ ಕುಡಿದಿರೋದ್ರಿಂದ, ಸರಿಯಾಗಿ ನೀರು ಕುಡಿದೇ ಇರೋದ್ರಿಂದ, so magnesium, aluminium spots phosphate, calcium, carbohydrate ಇಂತಹ ಆಹಾರಗಳನ್ನು ನೀವು ತಗೊಳ್ಳೋದ್ರಿಂದ ಈ magnesium, aluminium sulphate, calcium, carbohydrate, carbonate ಇದೆಲ್ಲ ಮಿಶ್ರಣ ಸೇರಿಕೊಂಡು ಕಿಡ್ನಿನಲ್ಲಿ ಕಲ್ಲುಗಳ ರೂಪದಲ್ಲಿ, ಅರಳುಗಳ ರೂಪದಲ್ಲಿ ಆಗ್ತದೆ. ಸೊ ಇದ್ರ ಸಿಂಪ್ಟಮ್ಸ್ ಏನು? ನೀವು ಯಾವ್ಯಾವ್ದ್ರಿಂದ ಅಂದರೆ ನೀವು ಕೂಲ್ ಡ್ರಿಂಕ್ಸ್ ಕುಡಿದು, ಮತ್ತು ಹೊರಗಡೆ ಸ್ಟ್ರೀಟ್ ಫುಡ್ ತಿನ್ನೋದು, ಈ ಗೋಬಿ ಮಂಚೂರಿ, ನ್ಯೂಡಲ್ಸು, ಫ್ರೈಡ್ ರೈಸು ಈ ಥರದನ್ನು ತಿನ್ನೋದು, ಈ ಕೂಲ್ ಡ್ರಿಂಕ್ಸ್ ಕೊಡೋ ಕೋಕೋ ಕೋಲಾ, ಥಮ್ಸಪ್ಪು ಈ ಥರದನ್ನು ಜಾಸ್ತಿ ಕುಡಿದು, ನಾನು ಹೇಳಿದಂತಹ ಈ ಕ್ಯಾಲ್ಸಿಯಂ ಇರುವಂತಹ ರಿಚ್ ಪ್ರೋಟೀನ್, ರಿಚ್ ಕ್ಯಾಲ್ಸಿಯಂ ಇರುವಂತಹ ಐಟಮ್ಗಳನ್ನು ತಿನ್ನೋದು, ನಿಮ್ಮ ಆಹಾರದ ಕ್ರಮ ಸರಿ ಇಲ್ಲದೆ ಇರೋದ್ರ ಕಾರಣ, ಸರಿಯಾಗಿ ನಿಮ್ಮ ಲೈಫ್ ಸ್ಟೈಲು, ಫುಡ್ ಸ್ಟೈಲ್ನ ನೀವು ಸರಿಯಾಗಿ ಅದನ್ನು ಫಾಲೋ ಮಾಡದೇ ಇರೋ ಕಾರಣ ನಿಮಗೆ ಕಿಡ್ನಿ ಸ್ಟೋನ್ ಬರ್ತದೆ. ಸರಿ, ಕಿಡ್ನಿ ಸ್ಟೋನು ಯಾವುದೇ ಕಾರಣದಿಂದ ಬಂದಾಗಿದೆ, ಏನು ಮಾಡಬೇಕು ಡಾಕ್ಟ್ರೆ? ಕಿಡ್ನಿ ಸ್ಟೋನ್ ಬಂದಾಗಿದೆ. ಕಿಡ್ನಿ ಸ್ಟೋನ್ ಬಂದರೆ ಅದರ ಸಿಂಪ್ಟಮ್ಸ್ ಏನು? ಕಿಡ್ನಿ ಸ್ಟೋನ್ ಆದಾಗ ನಿಮಗೆ ಬಲ ಕಿಡ್ನಿ ಅಥವಾ ಎಡ ಕಿಡ್ನಿ ಎರಡು ಪೆಕ್ಕೆಗಳಲ್ಲಿ ನೋವು, ತೀವ್ರತರವಾದಂತಹ ನೋವು ಬರ್ತದೆ ನಿಮಗೆ. ಅದು first steps, second steps, third steps ಆ ಥರ ಬರ್ತದೆ. ಅಂದರೆ ಬಿಗಿನಿಂಗ್ನಲ್ಲಿ ಬಂದರೆ ಸ್ವಲ್ಪ ನೋವಿರ್ತದೆ. ನೀವು ತುಂಬ ನೆಗ್ಲೆಕ್ಟ್ ಮಾಡಿ ತೋರಿಸ್ತೇನೆ, ಅದನ್ನು ಸ್ಕ್ಯಾನಿಂಗ್ ಮಾಡಿಸ್ತೇನೆ, ಗೊತ್ತಾಗದೇ ಇದ್ದರೆ ಎರಡನೇ ಸ್ಟೇಜ್ಗೆ ಹೋಗ್ತದೆ, ಕೊನೆಗೆ ಮೂರನೇ ಸ್ಟೇಜ್ಗೆ ಹೋಗ್ತದೆ. ನಾಲ್ಕನೇ ಸ್ಟೇಜ್ಗೆ ಹೋದಾಗ ಸಿವಿಯರ್ ನಿಮಗೆ ಪೆಕ್ಕೆಗಳಲ್ಲಿ ನೋವು ಬರ್ತದೆ. ಸೊ ನೂರಿಪ್ಪತ್ತು ಡಿಗ್ರಿ ತನಕ ಜ್ವರ ಬರ್ತದೆ, ವಾಮಿಟಿಂಗ್ ಅವಾಗವಾಗ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾ ಇರ್ತದೆ. ಸೊ ಊಟ ಮಾಡೋಕ್ಕೋದ್ರೆ ವಾಕರ್ಕೆ ಬರ್ತಿರ್ತದೆ. ಸೊ ಅದ್ರ ಜೊತೆಯಲ್ಲಿ ಮೂತ್ರದಲ್ಲಿ ಉರಿ ಬರ್ತಾ ಇರ್ತದೆ. ಸಮ್ ಟೈಮ್ ನಿಮಗೆ ಯೂರಿನ್ ಇನ್ಫೆಕ್ಷನ್ ಕೂಡ ಆಗ್ತದೆ. ಇದಿಷ್ಟು ನಿಮಗೆ ಕಿಡ್ನಿ ಸ್ಟೋನ್ ಆಗಿರುವಂತಹ ಒಂದು ಸೊ ಸಿಂಪ್ಟಮ್ಸ್. ಸರಿ, ಕಿಡ್ನಿ ಸ್ಟೋನ್ ಬಂದಾಗಿದೆ ನಿಮಗೆ four stage, nine M M, twelve M M, thirteen M M, fourteen M M ಇದಕ್ಕೆ ಹೋದಾಗ ನೀವು ಯೂಟ್ಯೂಬ್ನಲ್ಲಿ ನೋಡಿ ಮಾಡುವಂತಹ ಮನೆ ಮದ್ದುಗಳು ಯೂಸ್ ಆಗೋದಿಲ್ಲ. ಅದನ್ನು ಅಥವಾ ನೀವು ಆಪರೇಷನ್ ಮಾಡಿಕೊಂಡು ಸೊ ಅದನ್ನು ಸ್ಟೋನನ್ನು ತೆಗಿಸ್ಬೇಕಾಗ್ತದೆ.
ಆಯ್ತಾ? ಅದಿಲ್ಲ ಅಂದರೆ ಸೊ ಆಯುರ್ವೇದದಲ್ಲಿ ಅಲ್ಟಿಮೇಟ್ ಮೆಡಿಸಿನ್ಸ್ಗಳಿದೆ. ಅದು ನೈನ್ ಎಮ್ ಎಮ್ ಇರಲಿ, ತರ್ಟೀನ್ ಎಮ್ ಎಮ್ ಇರಲಿ, ಫೋರ್ಟೀನ್ ಎಮ್ ಎಮ್ ಇರಲಿ, ನಾನು ಹೇಳಿದಂತಹ ಎಲ್ಲ ಸಿಂಪ್ಟಮ್ಸ್ಗಳು ನಿಮ್ಮಲ್ಲಿ ಕಾಣಿಸ್ತಾ ಇದ್ದರೆ ಒಮ್ಮೆ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಸೊ ನೋಡಿ, ಇವರು ಅಷ್ಟೇ ಪಾಂಡವಪುರದ ಹತ್ರ, ಯಾವ ಊರು ಹೇಳಿದ್ರಿ ನಿಮ್ಮದು?
ಇಲ್ಲ, ಕೆ ಆರ್ ಪೇಟೆ.
ಕೆ ಆರ್ ಪೇಟೆ ಹತ್ರ ಬೂಕನಕೆರೆಯಿಂದ ಬಂದಿರೋದು.
ಬೂಕನಕೆರೆ.
ಅವ್ರದ್ದು ಲಂಬರ್ ಸ್ಪಾಂಡಿಲೈಟಿಸು, ಡಿಸ್ಕ್ ಬಲ್ಜಿಂಗು, ಸಯಾಟಿಕಾ ಅದಕ್ಕೆ ಅಂತ ಬಂದಿದ್ದವರು ಟ್ರೀಟ್ಮೆಂಟ್ಗೆ ಅಂತೇಳಿ. ಸೊ ಇವಾಗ ನೋಡಿದ್ರೆ kidney stone, severe kidney stone ಆಗಿದೆ. ಮತ್ತು ಥೊರಾಸಿಸ್ ಬೋನ್ಸಲ್ಲೂ ಕೂಡ ಮೂರು ಡ್ಯಾಮೇಜ್ ಆಗಿದೆ. ಸೊ ನಾನು ಒಂದು ತ್ರೀ ಫೋರ್ ಡೇಸ್ ನೋಡಿದೆ. ಸೊ ಸಿವಿಯರ್ ಪೇನ್ ಇತ್ತು. ನಾನು ಇಮ್ಮಿಡಿಯೇಟಾಗಿ ನನಗೆ ಗೊತ್ತಾಗ್ತದೆ ನಮಗೆ, ಯಾಕೆಂದರೆ ನಾವು ಅದನ್ನೇ ನಾವು ಓದಿರೋದ್ರಿಂದ, ಅದರ ಬಗ್ಗೆನೇ ನಾವು ಹಗಲು ಬೆಳಗನ್ನು ನೋಡೋದ್ರಿಂದ, ಯಾವುದು ಕಿಡ್ನಿ ಸ್ಟೋನು, ಯಾವ ಪಾರ್ಟಲ್ಲಿ ನಿಮ್ಮ ಸ್ಟಮಕ್ನಲ್ಲಿ ಮೇಲ್ಗಡೆ ಹೊಟ್ಟೆನಲ್ಲಿ ನೋವು ಬಂದರೆ ಏನು, ಕಿಬ್ಬೊಟ್ಟೆನಲ್ಲಿ ಬಂದರೆ ಯಾವ ಪ್ರಾಬ್ಲಮ್ಸ್ ಇರ್ತದೆ, ನಿಮ್ಮ ನಾಭಿಯಿಂದ ಕೆಳಭಾಗದಲ್ಲಿ ಮುಟ್ಟು ನೋಡಿದ್ರೆ ಏನು, ನಿಮ್ಮ ಬಲಭಾಗದಲ್ಲಿ ಇದ್ದರೆ ಏನು ಪೇನ್ ಬರ್ತದೆ, ಎಡಭಾಗದಲ್ಲಿ ಇದ್ದರೆ ಏನು ಬರ್ತದೆ, ಆಸಿಡಿಟಿಗೆ ಏನಿರ್ತದೆ, ಗ್ಯಾಸ್ಟ್ರಿಕ್ ಏನಿರ್ತದೆ, ಅಲ್ಸರ್ಗೆ ಏನಿರ್ತದೆ, ಕಿಡ್ನಿ ಸ್ಟೋನ್ಗೆ ಏನಿರ್ತದೆ, ಫ್ಯಾಟಿ ಲಿವರ್ಗೆ ಏನಿರ್ತದೆ, ಗಾಲ್ ಬ್ಲಾಡರ್ ಸ್ಟೋನಲ್ಲಿ ಇದ್ದರೆ ಯಾವ ಥರದ ನೋವು ಬರುತ್ತೆ, ಸಿಂಪ್ಟಮ್ಸು ಇದೆಲ್ಲ ನಮಗೆ ಗೊತ್ತಿರ್ತದೆ. ಹಾಗಾಗಿ ನಮಗೆ ಅದು ಇಮಿಡಿಯೇಟಾಗಿ ಗೊತ್ತಾಯಿತು ಇದು ಕಿಡ್ನಿ ಸ್ಟೋನ್ ಅಂತೇಳಿ. ಸೊ ನಿನ್ನೆ ಬೆಳಗ್ಗೆಯಿಂದ ಕೊಟ್ಟಿದ್ದೆ ನಿಮಗೆ ಟ್ರೀಟ್ಮೆಂಟು, ನಿನ್ನೆ ಸಾಯಂಕಾಲದಿಂದ?
ನಿನ್ನೆ ಬೆಳಗ್ಗೆ.
ನಿನ್ನೆ ಬೆಳಗ್ಗೆಯಿಂದ ಕೊಟ್ಟಿದ್ದು. ನಿನ್ನೆ ಬೆಳಗ್ಗೆ ಒನ್ ಟೈಮು, ರಾತ್ರಿ ಒನ್ ಟೈಮು, ಇವತ್ತು ಬೆಳಗ್ಗೆ ಒನ್ ಟೈಮು, ಸೊ ಇವಾಗ ಒನ್ ಟೈಮ್ ಕೊಟ್ಟಿದ್ದೀನಿ, ಮನೆಗೂ ಕೊಟ್ಟಿದ್ದೀನಿ, ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ಸೊ ನಿಮಗೆ ನೂರಲ್ಲಿ ಎಷ್ಟು ಪರ್ಸೆಂಟ್ ಇವಾಗ ಬರೀ ಎರಡು ದಿವಸಕ್ಕೆ ಕಡಿಮೆ ಆಗಿದೆ ನೋವು ಹೇಳಿ ನನಗೆ?
ಒಂದು ತರ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ.
ನೂರಲ್ಲಿ ಮೂವತ್ತು ಪರ್ಸೆಂಟ್ ಜಸ್ಟ್ ಹಿಂಗೆ ಟಚ್ ಮಾಡಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ಸಿವಿಯರ್ ಪೇನ್ ಇತ್ತು.
ನಿಜ.
ಸೊ ನೂರಲ್ಲಿ ಒಂದು ಮೂವತ್ತು ಪರ್ಸೆಂಟು ಆಲ್ರೆಡಿ ಬರೀ ಒಂದು ಎರಡು ಟೈಮ್, ಅಂದರೆ ನಿನ್ನೆ ಎರಡು ಟೈಮ್ ಇವತ್ತೆರಡು ಟೈಮ್ ತೊಗೊಂಡಿರೋದಕ್ಕೆ ಮೂವತ್ತು ಪರ್ಸೆಂಟ್ ಕಡಿಮೆ ಆಗಿದೆ. ಕೇವಲ ಇನ್ನು ನಾಲ್ಕೈದು ದಿವಸದಲ್ಲಿ ಸಂಪೂರ್ಣ ಅದು ಫೋರ್ಟೀನ್ ಎಮ್ ಎಮ್ ಸ್ಟೋನ್ ಏನಿತ್ತು ಸಂಪೂರ್ಣ ಕರಗಿ ಹೊರಗೆ ಬರ್ತದೆ. ಅದಕ್ಕೆ ಕೆಲವೊಂದು ಡಯಟ್ಗಳನ್ನು ಫಾಲೋ ಮಾಡಬೇಕು. ಅದಕ್ಕೆ ಅತೀ ಉತ್ತಮವಾದಂತಹ ಅಲ್ಟಿಮೇಟ್ ಮೆಡಿಸಿನ್ಸ್ ನಮ್ಮಲ್ಲಿದೆ. ಸೊ ಕಿಡ್ನಿ ಸ್ಟೋನ್ ಇರುವಂತಹವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಸೊ ನಮ್ಮ contact number double nine four five one two three one two six. ನಿಮಗೆ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, fatty liver, so infertility ಅಂದರೆ ಬಂಜೆತನ ಸಮಸ್ಯೆ ಇರುವಂತಹವರು, ಮಕ್ಕಳಾಗದೇ ಇರುವಂತಹವರು, ಕಜ್ಜಿ, eczema, psoriasis, allergy, cancer, H I V, so ನಿಮಗೆ ಮೂಳೆ ಮುರಿತ ಅಥವಾ ನರ ಸಂಬಂಧಿ ಕಾಯಿಲೆಗಳು, ಸೊ ಈ ಥರದ್ದು ಏರ್ ಫಾಲ್ ಆಗ್ತಾ ಇರುವಂತಹದ್ದು, ಯಾವುದೇ ತರಹದ ಸಮಸ್ಯೆಗಳಿದ್ರು ಸೊ ನಮ್ಮಲ್ಲಿ ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಗುಣಮುಖರಾದ ಮೇಲೇನೆ ಸೊ ನೀವು ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ನೀವೇನು ಟ್ರೀಟ್ಮೆಂಟ್ ತಗೊಂಡಿದ್ದೀರಿ ಈ ಲಕ್ಷಾಂತರ ಜನಕ್ಕೆ ಇವಾಗ ಫಾರ್ ಎಕ್ಸಾಂಪಲ್ ಇವ್ರಿಗೆ lumbar spondylitis, disc bulging, disc slip and sciatica problems ಇದೆ. ಜಸ್ಟ್ ಅವರು ಈ ಕಡೆಯಿಂದ ಮಗ್ಲಿಂದ ಆ ಕಡೆ ಮಗ್ಲಕ್ಕೆ ಹೊರಳೋದಕ್ಕಾಗ್ತಿರ್ಲಿಲ್ಲ.
ಭಯಂಕರ ನೋವಿತ್ತು, ಒದ್ದಾಡ್ತಾ ಇದ್ರು. ನಾನು ಆರು ತಿಂಗಳಿಂದನೇ ಹೇಳಿದೆ, ಜಸ್ಟ್ ಇವಾಗ ಬಂದಿದ್ದಾರೆ. ಬಟ್ ನಾನು ಇವಾಗ ಎಷ್ಟು ಒಂದು ಐದು ದಿವಸ ಆಯ್ತಾ?
ಹಾಂ, ಇದ್ದಿದ್ದು
ಇವತ್ತು ಐದು ದಿವಸ ಆಯಿತು. ಸೊ ಐದು ದಿವಸದಲ್ಲಿ ಅದು ಅಷ್ಟೇ ಒಂದು ಮೂವತ್ತು ಪರ್ಸೆಂಟು ಅಥವಾ ಒಂದು ನಲ್ವತ್ತು ಪರ್ಸೆಂಟು ಕಡಿಮೆ ಮಾಡಿದ್ದೀನಿ, ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ. ನಿದ್ರೆನೇ ಬರ್ತಿರ್ಲಿಲ್ಲ.
ಸೊ ಸ್ವಲ್ಪ ನಿನ್ನೆ ರಾತ್ರಿಯಿಂದ ಸ್ವಲ್ಪ ಚೆನ್ನಾಗಿ ನಿದ್ರೆ ಮಾಡ್ತಿದ್ದಾರಂತೆ, ಸ್ವಲ್ಪ ಖುಷಿಯಾಗಿದ್ದಾರೆ. ಬಾಡಿನ ಟಚ್ ಮಾಡೋಕೆ ಬಿಡ್ತಿರ್ಲಿಲ್ಲ ವಿತೌಟ್ ಸರ್ಜರಿ. ಆ ಥರ ಸಮಸ್ಯೆಗಳೇನಾದರೂ ಇದ್ದರೆ ಆಪ್ರೇಷನ್ಗೆ ಹೋದರೆ ನಿಮಗೆ ನಿಮಗೆ ಇಂಪ್ಲಾಂಟ್ ಏನಾಗ್ತೀವಿ, ಯಾವ ಹಾಸ್ಪಿಟಲಲ್ಲಿ, ಯಾವ ನರ್ಸಿಂಗ್ ಹೋಮ್ನಲ್ಲಿ, ಯಾವ ಡಾಕ್ಟರ್ ಹತ್ರ ನೀವು ಸರ್ಜರಿ ಮಾಡಿಸ್ಕೊ ಅನ್ನೋದ್ರ ಮೇಲೆ ರೇಟ್ ಡಿಪೆಂಡ್ ಆಗ್ತದೆ. ಎರಡು ಲಕ್ಷದ ಎಪ್ಪತ್ತು ಸಾವಿರದಿಂದ ಐದು ಲಕ್ಷ ತನಕ ಆಗ್ತದೆ. ಆರು ತಿಂಗಳು ರೆಸ್ಟ್ ಬೇಕಾಗ್ತದೆ, ಬೆಡ್ ರೆಸ್ಟು, ಫಿಸಿಯೋಥೆರಪಿ ಬೇಕಾಗ್ತದೆ. ನೀವು ಬದುಕಿರೋ ತನಕ ಮುಂದಕ್ಕೆ ಬಗ್ಗೋದಕ್ಕಾಗೋದಿಲ್ಲ, ಭಾರ ಎತ್ತುವಂಗಾಗೋದಿಲ್ಲ, ಮೆಟ್ಲ ಮೇಲೆ ಎತ್ತುವಂಗಿಲ್ಲ, ಬೆಟ್ಟ ಹತ್ತುವಂಗಿಲ್ಲ, ಈ ಥರ ಸಮಸ್ಯೆಗಳೆಲ್ಲ ಇರ್ತದೆ. ಹಿಂದ್ಗಡೆ ಪ್ಲೇಟ್ ಹಾಕಿರ್ತೀವಿ, ಸ್ಕ್ರೂ ಹಾಕಿರ್ತೀವಿ. ಮತ್ತು ಸಮ್ ಟೈಮ್ ಅದರ ಏನಾದರೂ ಸರ್ಜರಿ ಮಾಡುವಾಗ ನಿಮ್ಗೆ ಏನಾದರೂ ಆ ಸೆಂಟ್ರಲ್ ನರ್ವ್ ಸಿಸ್ಟಮ್ಸು ಅಥವಾ ಬೇರೆ ಥರದ್ದು ಏನಾದರೂ, ಅದನ್ನು ನಾನು ಇನ್ನೊಂದು ವಿಡಿಯೋಗಳಲ್ಲಿ ಹೇಳ್ತೀನಿ ನಿಮಗೆ. ಆ ಥರ ಏನಾದರೂ ಸಕ್ಸಸ್ ರೇಟ್ ಕಡಿಮೆ ಆಯಿತು ಅಂದರೆ, ಸಕ್ಸಸ್ ಆಗಲಿಲ್ಲ ಆಪ್ರೇಷನ್ ಅಂದರೆ ಎರಡು ಕಾಲುಗಳ ಸ್ವಾಧೀನ ಹೋಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ಯಾರೂ ಕೂಡ ಈ ಥರದಕ್ಕೆ ಸರ್ಜರಿಗೆ ಹೋಗಬಾರ್ದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇದನ್ನು ನಾನು ಹೇಳ್ತಿರೋದಿಲ್ಲ, ಡಾಕ್ಟರ್ ಬಿ ಎಂ ಹೆಗ್ಡೆ ಅವರು ಇದನ್ನು ಅವರ ಸ್ವಂತ ಅವ್ರ ಕಸಿನ್ಗೆ ಆಗಿರುವಂತಹದ್ದು, ಮತ್ತು ತುಂಬ ದೊಡ್ಡ ದೊಡ್ಡ ಡಾಕ್ಟರ್ಗಳು ಪಿ ಎಚ್ ಡಿ ಮಾಡಿರುವಂತಹವರು, ಸರ್ಜನ್ ಕೂಡ ಕೂಡ ಹೇಳ್ತಾರೆ. ನನ್ನಲ್ಲಿ ನಾನು ಕೆಲವೊಂದು ಪೇಷಂಟ್ಗಳನ್ನು, ದೊಡ್ಡ ದೊಡ್ಡ ವಿ ವಿ ಐ ಪಿಗಳನ್ನು ಟ್ರೀಟ್ಮೆಂಟ್ ಮಾಡಿದ್ದೀನಿ. ಅವ್ರ ಮನೆಗಳಲ್ಲೇ ನಾಲ್ಕು ಜನ ಮೂರು ಜನ ಡಾಕ್ಟರ್ಗಳು ಇತ್ಕೊಂಡು ನನ್ನ ಹತ್ರ ಅವರು ಅವ್ರ ಮನೆ ಮೆಂಬರ್ಸ್ಗಳಿಗೆ ಈ ಬ್ಯಾಕ್ ಪೇನ್ಗೆ, ಮಂಡಿ ನೋವುಗಳಿಗೆ ನನ್ನ ಹತ್ರ ಟ್ರೀಟ್ಮೆಂಟನ್ನು ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ಸಂಪೂರ್ಣ ಕ್ಯೂರ್ ಆಗಿದ್ದಾರೆ. ತುಂಬ ಮನೆ ಜನ ಥರ ಎಲ್ಲ ಫಂಕ್ಷನು ಪಾರ್ಟಿಗಳಿಗೆ, ಅವ್ರದ್ದು ಫಂಕ್ಷನ್ಗಳಿಗೆ, ಪಾರ್ಟಿ ಅಂದರೆ ಡ್ರಿಂಕ್ಸ್ ಪಾರ್ಟಿಗೆಲ್ಲ, ಅವ್ರ ಮನೆಯಲ್ಲಿ ಪೂಜೆ ಪುನಸ್ಕಾರ ಮತ್ತೊಂದಕ್ಕೆ ಪಾಪ ತಪ್ಪದೇ ಬಂದು ಹೇಳ್ತಾರೆ. ಸೊ ಆ ಥರದವರು ಕೂಡ ನಮ್ಮಲ್ಲಿ ಇದ್ದಾರೆ. ಸೊ ಹಾಗಾಗಿ ನಿಮಗೆ lumbar spondylitis, cervical spondylitis, kidney stone ಅಥವಾ ಈ ಥರದ್ದು ಯಾವುದೇ ಸಮಸ್ಯೆ ಇದ್ದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು.
ಮಾದೇವಣ್ಣ, ಅಮ್ಮ ಎರಡು ದಿವಸ ಇರಲಿ.
ನಮ್ಮದು ತ್ಯಾಗರಾಜನಗರ, ಬೆಂಗಳೂರು. ಸೊ ಇವಾಗ ನಿಮ್ಗೆ ಇವರು ಹೇಳಿದ್ರಲ್ಲ, ಕಿಡ್ನಿ ಸ್ಟೋನ್ ವಿತಿನ್ ಟೂ ಡೇಸ್ನಲ್ಲಿ ಅಷ್ಟು ನೋವು ಕೂಡ ಕಡಿಮೆ ಆಗಿದೆ. ಸೊ.
ಯಾಕೆ?